ನೋಡಿ, ನವೆಂಬರ್ 1ನೇ ತಾರೀಕು 2024ರಂದು ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನಮ್ಮ ರೆಡ್ ಕ್ರಾಸ್, ಚಿಕ್ಕಬಳ್ಳಾಪುರ ರೆಡ್ ಕ್ರಾಸ್ನವರು ಅವರ ಒಂದು ವಾಹನವನ್ನು ಉದ್ಘಾಟನೆ ಮಾಡಬೇಕು ಅಂಥೇಳಿ ಮೊಬೈಲ್ ಏನು ಬ್ಲಡ್ ಕಲೆಕ್ಷನ್ ವ್ಯಾನನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿದಾಗ ನಮ್ಮ ಕೋಡಿ ರಂಗಪ್ಪನವರು ಮತ್ತು ಜಯರಾಮ್ ಅವರು ವಿನಂತಿ ಮಾಡಿಕೊಂಡ್ರು. ನಾವು ಅಲ್ಲೇ ಕಾರ್ಯಕ್ರಮದಲ್ಲೇ ಉದ್ಘಾಟನೆ ಮಾಡಿದ್ವಿ. ಅವ್ರ ಜೊತೆ ಚರ್ಚೆ ಮಾಡ್ತಿದ್ದೆ ನಾನು, ಏನು ಎಷ್ಟು ಯೂನಿಟ್ ಅವಶ್ಯಕತೆ ಇದೆ ಪ್ರತಿ ತಿಂಗಳು ಜಿಲ್ಲೆಯಲ್ಲಿ ಅಂತೇಳಿ. ಸುಮಾರು 1000 ಯೂನಿಟ್ ಇದೆ, ಮತ್ತು ಎಷ್ಟು ಲಭ್ಯ ಆಗ್ತಿದೆ ಅಂದಾಗ ಕೇವಲ 700 ಯೂನಿಟ್ ಆಗ್ತಿದೆ, ಕಷ್ಟ ಆಗ್ತಿದೆ ಅದು. ಆಗಲೇ ನಾನು ಹೇಳಿದೆ, ಏನಾದರೂ ನನ್ನ ಕೈಲಿಂದ ಏನು ಸಹಾಯ ಆಗುತ್ತೆ ನಾನು ಮಾಡ್ತೀನಿ ಅಂತ ಹೇಳಿದೆ. ಅವರು ಈಶಾ ಫೌಂಡೇಶನ್ನಲ್ಲಿ ಸ್ವಲ್ಪ ನಮ್ಗೆ ಅವಕಾಶ ಮಾಡಿಸ್ಕೊಡಿ ಅಂದರು, ಅದನ್ನು ನಾವು ವ್ಯವಸ್ಥೆ ಮಾಡಿಕೊಟ್ವಿ. ಈ ರೀತಿಯಾಗಿ ಅಲ್ಲಿ ಪ್ರಾರಂಭ ಆಯಿತು ಆಲೋಚನೆ. ನಂತರ ನಾನು ನಮ್ಮಣ್ಣ ಡಾಕ್ಟರ್ ಬಾಲಾಜಿ ಅವ್ರ ಜೊತೆ ಈ ರೀತಿ ಒಂದು ಬ್ಲಡ್ ಕ್ಯಾಂಪ್ ಮಾಡೋಣ, ಡೊನೇಷನ್ ಕ್ಯಾಂಪ್ ಮಾಡೋಣ ಅಂಥೇಳಿ ನಾನು ಅವ್ರ ಜೊತೆ ಚರ್ಚೆ ಮಾಡಿದಾಗ ಆಯಿತು ಮಾಡೋಣ ಅಂಥೇಳಿ ನಾನು ನಮ್ಮ ಜಯರಾಮ್ ಅವ್ರನ್ನ ಕೋಡಿ ರಂಗಪ್ಪ ಅವರ ಸಂಪರ್ಕ ಮಾಡಿಸಿ ಅವ್ರ ಜೊತೆ ಮಾತಾಡಿಸಿ ಮಾಡಿದ್ವಿ. ಕಡೆಗೆ ನಮ್ಮ ತಂದೆಯವರ ಹುಟ್ಟಹಬ್ಬ ಬರ್ತಾಯಿದೆ ಫೆಬ್ರವರಿಯಲ್ಲಿ, ಒಂದು ದೊಡ್ಡದಾಗಿ ಯಾಕೆ ಮಾಡಬಾರ್ದು ಅಂತಕ್ಕಂಥ ಆಲೋಚನೆ ನಾವು ಮಾತಾಡಿಕೊಂಡು ಅದರ ಜವಾಬ್ದಾರಿ ಪೂರ್ತಿ ನಮ್ಮ ಅಣ್ಣ ಅವರು ವಹಿಸ್ಕೊಂಡು ಆಗ ಪ್ರಾರಂಭ ಆಗಿದೆ. ಬಹುಶಃ ಆವಾಗ ನಮ್ಮ ಅಣ್ಣ ಅವರಿಗೆ ಇವರು ಹೇಳಿದ್ದಾರೆ, ಈ ರೀತಿ ದಾಖಲೆ ಇರ್ತಕ್ಕಂಥದ್ದು 2900 ಯೂನಿಟ್ಟು 12 ಗಂಟೆಗಳ ಒಳಗಾಗಿ ಅಂತ ಹೇಳಿದ್ದಾರೆ. ನಾವು ಅದನ್ನು ಮೀರಿಸಬೇಕು, ಸಾಧ್ಯವಾದರೆ ಮಾಡೋಣ ಅಂಥೇಳಿ 3000 ಯೂನಿಟ್ ದಾಟಿಸ್ಬೇಕು ಅಂಥೇಳಿ ನಾವು ಅವತ್ತು ಈ ಪ್ರಯತ್ನಗಳು ಪ್ರಾರಂಭ ಆಯಿತು. ನಿರಂತರವಾಗಿ ನಮ್ಮ ಮುಖಂಡರು, ಕಾರ್ಯಕರ್ತರು, ನಮ್ಮ ಅಭಿಮಾನಿಗಳು ಎಲ್ಲರನ್ನೂ ಕರೆಸಿ ನಮ್ಮ ಅಣ್ಣ ಅವರು ಅವರೇ, ನಾನು ಯಾಕಂದರೆ ನನಗೆ ಕೆಲಸದ ಒತ್ತಡ ಜಾಸ್ತಿ ಇತ್ತು, ಅವರು ನಿರಂತರವಾಗಿ ಸಭೆಗಳನ್ನು ಮಾಡಿ ಒಂದು ತಿಂಗಳಕ್ಕಿಂತ ಹೆಚ್ಚು ಸಮಯ ಮಾಡಿ ಈ ಒಂದು ಜಿಲ್ಲೆಯಲ್ಲೂ ಪ್ರಚಾರ ಆಗಿದೆ. ನಮ್ಮ ಬಗ್ಗೆ ಅಭಿಮಾನ ಇಟ್ಕೊಂಡು ನಮ್ಮ ಬಗ್ಗೆ ವಿಶ್ವಾಸ ಇರ್ತಕ್ಕಂಥವ್ರು ಮತ್ತು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡ್ತಕ್ಕಂಥವ್ರು ಭಾಳಷ್ಟು ಜನ ಬರ್ತೀವಿ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿ ಕಡೆಗೆ ಬೆಳಗ್ಗೆಗೆ ನಮಗೆ 7600 ಜನ ರಿಜಿಸ್ಟರ್ ಮಾಡಿದ್ರು. ಯಾಕೆಂದರೆ ಎಲ್ಲರೂ ರಕ್ತ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, 50 kgಕ್ಕಿಂತ ಹೆಚ್ಚು ತೂಕ ಇರಬೇಕು, ಮತ್ತು 60 ವರ್ಷ ಮೇಲ್ಪಟ್ಟಿಲ್ಲ, ಮತ್ತು ಬೇರೆ ಬೇರೆ ರೀತಿಯಾದಂಥ ಕಾಯಿಲೆಗಳಿದ್ದಂಥವ್ರಿಗೆ ಅವರು ರಕ್ತ ಕೊಡಲಿಕ್ಕೆ ಯೋಗ್ಯ ಆಗೋದಿಲ್ಲ. ಇವೆಲ್ಲವನ್ನು ಹೊರತುಪಡಿಸಿ ಸುಮಾರು 7600 ಜನರ ಹೆಸರು ಕೊಟ್ಟಿದ್ರು. ನಾವು ನಿರೀಕ್ಷೆ ಮಾಡಿರಲಿಲ್ಲ ಅಷ್ಟು ಜನ ಬರ್ತಾರೆ ಅಂತ. ನಾವು ಅವಾಗ ನಮಗೆ ಅನಿಸ್ತು ಖಂಡಿತ 3000 ಏನೋ ಯೂನಿಟ್ ಅಂತ ಅಂದ್ಕೊಂಡಿದ್ವಿ, ಅಷ್ಟು ಲಭ್ಯ ಆಗ್ಬೋದು ಅಂತಕ್ಕಂಥದ್ದು. ಅದರಿಂದ ಇವತ್ತು ಬೆಳಗ್ಗಿಂದಾನೇ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಆಗಿದೆ. ಈಗಾಗಲೇ 3100 ಚಿಲ್ಲರೆ ಅಷ್ಟು ಈಗ ದಾಟಿದ್ದೀವಿ ಅಂತೇಳಿ ನನಗೆ ಮಾಹಿತಿ ಇದೆ. ಭಾಳಷ್ಟು ಜನ ಬೇರೆ ಬೇರೆ ಕಾರಣಗಳಿಗೆ BP ಜಾಸ್ತಿ ಇದ್ದು, ಲೋ BP ಮತ್ತು ಏನೋ ಬೇರೆ ಬೇರೆ ರೀತಿಯಾದಂಥ ಆರೋಗ್ಯದ ಸಮಸ್ಯೆಗಳಿರ್ತಕ್ಕಂಥವ್ರು ಭಾಳ ಸುಮಾರು ನಾವು ಅಂದಾಜು ಮಾಡಿರಲಿಲ್ಲ, ಒಂದು 20% ರಿಜೆಕ್ಟ್ ಆಗ್ತಾರೆ ಅಂದ್ಕೊಂಡ್ವಿ, 30-35% ರಿಜೆಕ್ಟ್ ಆಗಿದ್ದಾರೆ. ಅದರಿಂದ ಇಲ್ಲಾಂದರೆ ಇನ್ನೂ ಎಷ್ಟು ಹೆಚ್ಚಾಗ್ತಿತ್ತು. ಆದರೂ ಈಗಲೂ ನೋಡಿ, ಈಗಲೂ ಬರ್ತಾಯಿದ್ದಾರೆ. ಈಗಲೂ ಬಂದು ರಕ್ತದಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ನಿರೀಕ್ಷೆಗೆ ಮೀರಿ ಇವತ್ತು ಸ್ಪಂದನೆ ಸಿಕ್ಕಿದೆ. ಮೊದಲನೇದಾಗಿ ನಾನು ನಮ್ಮ ತಾಲೂಕಿನ, ನಮ್ಮ ವಿಧಾನಸಭಾ ಕ್ಷೇತ್ರದ ಮತ್ತು ಜಿಲ್ಲೆ, ಕೋಲಾರ ಜಿಲ್ಲೆ ಮತ್ತು ಇತರೆ ಭಾಗಗಳಿಂದ ಬಂದಿದ್ದಾರೆ ಭಾಳಷ್ಟು ಜನ ಗೊತ್ತಿದ್ದು, ಅವರೆಲ್ಲರಿಗೂ ನಾನು ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ಸರ್, ಯಾಕೆ ಬ್ಲಡ್ ಕೊಡಬೇಕು?
ನೋಡಿ, ಇವತ್ತು ರಕ್ತ ಮನುಷ್ಯನಿಗೆ ಭಾಳ ಮುಖ್ಯ ಇರ್ತಕ್ಕಂಥ ಅಂಶ. ಕೆಲವರಿಗೆ ತಮ್ಮ ದೇಹದಲ್ಲಿ ರಕ್ತ ಕಮ್ಮಿ ಇರ್ತಕ್ಕಂಥ, ಪ್ರಮಾಣ ಕಮ್ಮಿ ಇರ್ತಕ್ಕಂಥ ಸಂದರ್ಭ ಇರ್ತದೆ, ರಕ್ತಹೀನತೆ ಇರ್ತದೆ ಅಂತ ಅವರಿಗೆ ಹಲವಾರು ಸಂದರ್ಭದಲ್ಲಿ ರಕ್ತ ಅವರಿಗೆ ಏನು ಕೊಡ್ತಕ್ಕಂಥದ್ದು ಆಗಬೇಕಾಗುತ್ತೆ. ದೇಹದಲ್ಲಿ 5 ಲೀಟ್ರು ರಕ್ತ ಇರಬೇಕಾಗುತ್ತೆ. ಆಮೇಲೆ ಹಿಮೋಗ್ಲೋಬಿನ್ ಕೌಂಟ್ ಇಷ್ಟು ಇರಬೇಕು ಅಂತಿದೆ ಪರ್ಸೆಂಟೇಜು. ಅದರಿಂದ ಇವೆಲ್ಲವನ್ನು ಗಮನಿಸಿ ನಾವು ರಕ್ತವನ್ನು ಕೊಡ್ತಕ್ಕಂಥದ್ದು ಮತ್ತು ಅಪಘಾತಗಳಾದಂಥ ಸಂದರ್ಭದಲ್ಲಿ ರಕ್ತ ಕಳ್ಕೊಳ್ತಕ್ಕಂಥ ಒಂದು ಸಂದರ್ಭ ಬಂದಾಗ ತಕ್ಷಣ ಅವರಿಗೆ ರಕ್ತ ಕೊಡಬೇಕಾಗುತ್ತೆ. ದೇಹದಲ್ಲಿ ರಕ್ತ ಇಲ್ಲ ಅಂದರೆ ಅವ್ರು ಮತ್ತೆ ಅವರು ಬ್ಲಡ್ ಪ್ರೆಷರ್ ಕಮ್ಮಿ ಆಗುತ್ತೆ, ಮತ್ತು ಅವರು ಪ್ರಾಣ ಕಳ್ಕೊಳ್ತಕ್ಕಂಥ ಅವಕಾಶಗಳಿರುತ್ತೆ. ಅದರಿಂದ ಇದು ಪ್ರಾಣ ಉಳಿಸ್ತಕ್ಕಂಥ ಒಂದು ಸಾಧನ ಏನು ರಕ್ತ ಕೊಡ್ತಕ್ಕಂಥದ್ದು. ಅದರಿಂದ ಇದನ್ನು ಒಂದು ಒಳ್ಳೆ ಕೆಲಸ ಆಗಬೇಕು. ನಾವು ಇದರಲ್ಲಿ ಒಂದು ಪ್ರಾರಂಭ ಮಾಡೋಣ. ನಮ್ಮ ಈ ಒಂದು ಪ್ರಯತ್ನ ಬೇರೆಯವರಿಗೆ ಒಂದು ರೀತಿ ಪ್ರೇರೇಪಣೆ ಆಗಲಿ. ಬೇರೆ ತಾಲೂಕು ಇರ್ಬೋದು, ಬೇರೆ ಜಿಲ್ಲೆ ಇರ್ಬೋದು, ಬೇರೆ ರಾಜ್ಯದಲ್ಲಿ ಈ ರೀತಿ ರಾಜಕಾರಣಿಗಳು ಜನರ ಸಂಪರ್ಕದಲ್ಲಿ ಇರ್ತೀವಿ, ಜನರ ಬೆಂಬಲ ವಿಶ್ವಾಸವನ್ನು ಗಳಿಸಿರ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಜನರ ವಿಶ್ವಾಸ ಇರೋದ್ರಿಂದ ಅದನ್ನು ಈ ರೀತಿಯಾಗಿ ಸದ್ಬಳಕೆ ಮಾಡ್ಕೋಬೋದಲ್ಲ. ಸಮಾಜದಲ್ಲಿ ಈ ಥರ ಒಂದು ಮಹತ್ ಕಾರ್ಯಕ್ಕೆ ಅವರು ಒಂದು ಕೈ ಜೋಡಿಸಿದಾಗ ಈ ರೀತಿ ಕೆಲವು ಕ್ಲಿಷ್ಟ ಸಂದರ್ಭಗಳಲ್ಲಿ ಭಾಳಷ್ಟು ಪರದಾಡ್ತಾರೆ. ರಾತ್ರಿ ಮಧ್ಯರಾತ್ರಿಯಲ್ಲಿ ರಕ್ತ ಬೇಕು ಅಂತ ಡಾಕ್ಟರ್ ಕೇಳಿದಾಗ ಭಾಳಷ್ಟು ಪರದಾಡಿರ್ತಕ್ಕಂಥ ಭಾಳಷ್ಟು ಉದಾಹರಣೆಗಳಿವೆ. ಅದರಿಂದ ಈ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ಈ ಒಂದು ಪ್ರಯತ್ನ ಮಾಡಿದ್ದೀವಿ. ಮತ್ತು ಭಾಳಷ್ಟು ಜನ ಕೊಡಬೇಕು ಅಂತಕ್ಕಂಥ ಇಚ್ಛೆ ಇದೆ, ಆದರೆ ಅವ್ರಿಗೆ ಸೂಕ್ತವಾದಂಥ ವೇದಿಕೆ ಅಥವಾ ಒಂದು ಸಂದರ್ಭ ಅಥವಾ ಅವಕಾಶಗಳು ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗಿಲ್ಲ. ಅದರಿಂದ ಇವತ್ತು ನಾನು ಗಮನಿಸಿರ್ತಕ್ಕಂಥದ್ದು ಭಾಳಷ್ಟು ಜನಕ್ಕೆ ಸ್ವಇಚ್ಛೆಯಿಂದ ಕೊಡ್ತಕ್ಕಂಥ ಇಚ್ಛಾಶಕ್ತಿ ಇದೆ, ಆದರೆ ಸೂಕ್ತವಾದಂಥ ಅವಕಾಶ ಲಭಿಸಿರಲಿಲ್ಲ. ಇವತ್ತು ನಮ್ಮ ತಾಲೂಕಿನಲ್ಲಿ ಅದನ್ನು ಒದಗಿಸ್ಕೊಟ್ಟಿದ್ವಿ. ಭಾಳಷ್ಟು ಏನೋ ಖುಷಿ ಸಂತೋಷದಿಂದ ಎಲ್ಲರೂ ಬಂದು ತಮ್ಮ ರಕ್ತವನ್ನು ಯಾರ್ಯಾರು ಅವರಿಗೆ ಅದಕ್ಕೆ ಕೊಡ್ತಕ್ಕಂಥ ಸೂಕ್ತ ಇತ್ತು ಅವರೆಲ್ಲ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಸರ್, ಇವತ್ತು.